ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮಾವಿನಕಾಯಿ ಚಿತ್ರಾನ್ನ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಸೊ ಎಲ್ರಿಗೂ ನೋಡಿದ ತಕ್ಷಣವೇ ಬಾಯಲ್ಲಿ ನೀರು ಬರುವಂತಹ ಒಂದು ರುಚಿಕರವಾದ ಚಿತ್ರಾನ್ನ. ಸೊ ಇದು ಮಾಡಿ ಮಾಡೋದು ಬಹಳ ಸಿಂಪಲು. ಇದು ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ಅನ್ನ ನಾನು ಫಸ್ಟೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಕುಕ್ಕರಲ್ಲಿ. ಸೊ ಅದು ತಣ್ಣಗಾಗಲಿಕ್ಕೆ ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಇದು ಮಾಡಲಿಕ್ಕೆ ಈರುಳ್ಳಿ ಒಂದು ಮೂರು ಈರುಳ್ಳಿ ದಪ್ಪ ಸೈಜ್ ಇರೋದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರಿಶಿನ ಒಂದು ಅರ್ಧ ಟೀ ಸ್ಪೂನಷ್ಟು, ಕರಿಬೇವು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಹದಿನೈದು ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ತೊಗೋಬೋದು, ಖಾರ ಕಡಿಮೆ ಬೇಕಾದರೆ ಮೆಣಸಿನ್ಕಾಯಿನ ಕಡಿಮೆ ಮಾಡ್ಕೋಬೋದು. ಇಂಗು ಸ್ವಲ್ಪ ಸೇರಿಸ್ಕೊಳ್ತೀನಿ, ಯಾಕಂದರೆ ಮಾವಿನಕಾಯಿ ಗ್ಯಾಸ್ಟ್ರಿಕ್ಕು, ಸೊ ಅದರಿಂದ ಸ್ವಲ್ಪ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಅವಾಯ್ಡ್ ಆಗುತ್ತೆ. ಅದರಿಂದ ಬೇಕಾದರೆ ಸೇರಿಸ್ಕೋಬೋದು, ಬೇಡದಿದ್ದರೆ ಬಿಡ್ಬೋದು. ಸಾಸಿವೆ ಒಂದು ಮುಕ್ಕಾಲು ಟೀ ಸ್ಪೂನು, ಜೀರಿಗೆ ಒಂದು ಅರ್ಧ ಟೀ ಸ್ಪೂನು, ಕಡಲೆ ಬೀಜ ತೊಗೊಂಡಿದ್ದೀನಿ ಒಂದು ಮುಕ್ಕಾಲು ಕಪ್ಪಷ್ಟು ತೊಗೊಂಡು, ಕಡಲೆಬೇಳೆ ಒಂದು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ, ಬೇಕಾದರೆ ಅರ್ಧ ಕಪ್ಪು ಹಾಕ್ಕೋಬೋದು. ಎಣ್ಣೆ ಸ್ವಲ್ಪ ತೊಗೊಂಡಿದ್ದೀನಿ. ಸೊ ಎಣ್ಣೆ ನೋಡಿ ಹಾಕ್ಕೋಬೇಕು, ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು ಚಿತ್ರಾನ್ನಕ್ಕೆ. ಮಾವಿನಕಾಯಿ ತುಳ್ಕೊಂಡು ಚಿಪ್ಪಿ ಸಮೇತ ತುರ್ಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಚಿತ್ರಾನ್ನ ಮಾಡಲಿಕ್ಕೆ ಬಹಳ ಚೆನ್ನಾಗಿರುತ್ತೆ ಮತ್ತು ತಿನ್ನಲಿಕ್ಕೂ ಅಷ್ಟೇ. ಒಮ್ಮೆ ತಿಂದರೆ ಮತ್ತೆ ಮತ್ತೆ ತಿನ್ಬೇಕನ್ಸುತ್ತೆ, ಬಾಯಲ್ಲಿ ನೀರೇ ಊರುತ್ತೆ. ಸೊ ನೀವು ಒಮ್ಮೆ ಇದು ಟ್ರೈ ಮಾಡಿ. ಒಂದು ಬಾಣಲೆ ಸ್ಟೋವ್ ಮೇಲೆ ಇಟ್ಟಿದ್ದೀನಿ, ಅಗಲವಾದ ಬಾಣಲೆ. ಸೊ ಇದಕ್ಕೆ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು. ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಆಗ್ತಾಯಿದೆ. ಚಿಟಪಟ ಅಂದಿದ ತಕ್ಷಣ ಕರಿಬೇವು, ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು. ಕಡಲೆಬೇಳೆ ಸೇರಿಸ್ಕೊಳ್ತೀನಿ. ಮೆಣಸಿನ್ಕಾಯಿ ಫಸ್ಟ್ ಯಾಕೆ ಹಾಕ್ಕೊಳ್ಳೋದು ಅಂತ ಹೇಳಿದ್ರೆ ಅದು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಬಿಸಿ ಕಡಿಮೆ ಆಗುತ್ತೆ, ಅದರಿಂದ ಹಾಕ್ಕೊಂಡಿದ್ದೀನಿ. ಸೊ ಈಗ ಕಡಲೆ ಬೀಜನೂ ಸೇರಿಸ್ಕೊಂಡೆ. ಸೊ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಫಸ್ಟು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ, ಅದರಿಂದ ಹಾಕ್ಕೊಂಡಿದ್ದು ಫ್ರೈ ಆಗ್ತಾಯಿದೆ. ಹಸಿಮೆಣ್ಸಿನ್ಕಾಯಿ ಎರಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬೇಕಾದರೆ ನೀವು ರುಬ್ಬಿನೂ ಹಾಕ್ಕೋಬೋದು. ರುಬ್ಬಿ ಹಾಕ್ಕೊಂಡ್ರೆ ಖಾರ ಜಾಸ್ತಿನೂ ಬರುತ್ತೆ. ಸಣ್ಣಕ್ಕೂ ಕಟ್ ಮಾಡಿ ಹಾಕ್ಕೋಬೋದು, ಹಾಗೂ ಮಾಡಿದ್ರು ಚೆನ್ನಾಗಿರುತ್ತೆ. ಖಾರ ಜಾಸ್ತಿ ಬೇಕನ್ನೋರು ಆ ಥರ ಮಾಡ್ಕೊಳ್ಳಿ. ಮತ್ತು ಮನೇಲಿ ಮಕ್ಕಳು ತಿನ್ನಲ್ಲ, ನೀವು ರುಬ್ಬಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡ್ರು ಖಾರ ಕಡಿಮೆ ಇರುತ್ತೆ. ಕರಿಬೇವು ಸೇರಿಸ್ಕೊಂಡೆ. ಕರಿಬೇವಲ್ಲಿ ಡಸ್ಟ್ ಇರುತ್ತೆ, ಸೊ ಅದರಿಂದ ಅದನ್ನು ಕ ತೊಳ್ಕೊಂಡು ಅಡುಗೆಗೆ ಬಳಸ್ಕೋಬೇಕು. ಬೇಕಾದರೆ ಉದ್ದಿನಬೇಳೆನೂ ನೀವು ಸೇರಿಸ್ಕೋಬೋದು. ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಕಡಲೆ ಬೀಜ, ಕಡಲೆಬೇಳೆ ಫ್ರೈ ಆಗಬೇಕು, ಅದರಿಂದ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಮತ್ತು ಈಗ ಇದಕ್ಕೆ ನಾನು ಇಂಗು ಸೇರಿಸ್ಕೊಳ್ತೀನಿ. ಒಳ್ಳೆಯ ರುಚಿಯಾಗಿರುವಂತಹ ಒಂದು ಚಿತ್ರಾನ್ನ ಮಾಡ್ಕೊಳ್ಳೋದು ತುಂಬಾ ಈಸಿ. ಎಲ್ಲರೂ ಮಾಡಿಕೊಂಡು ತಿನ್ನಿ, ಎಂಜಾಯ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ.
ಆಗ ನಮ್ಮ ಚಾನಲ್ನ ವೀಡಿಯೋಗಳು ಬಂದು ಪೋಸ್ಟ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳ ಮೂಲಕ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇದಕ್ಕೆ ಹಸಿ ಮಾವಿನಕಾಯಿ ಮಾತ್ರ ಹಾಕ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ, ಹಣ್ಣು ಮಾವಿನಕಾಯಿ ಹಾಕಬಾರ್ದು. ಹಸಿ ಮಾವಿನಕಾಯಿ ಗ್ಯಾಸ್ಟ್ರಿಕ್ಕು, ಅದರಿಂದ ಇದಕ್ಕೆ ಸ್ವಲ್ಪ ಇಂಗುನೂ ಸೇರಿಸ್ಕೊಳ್ಳೋಣ. ಇಂಗು ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಕಲಿಸ್ಕೊಳ್ಳೋದು ಆಗ್ತಾಯಿದೆ. ಒಳ್ಳೆ ಪರಿಮಳ ಇದೆ. ಈರುಳ್ಳಿ ಸೇರಿಸ್ಕೊಳ್ತೀನಿ. ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಅರಿಶಿಣನೂ ಹಾಕಿದ್ದೀನಲ್ಲ, ಹಾಗೆ ಅದು ಮಿಕ್ಸ್ ಆಗುತ್ತೆ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಆಗಬೇಕು, ಅಷ್ಟು ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಅರ್ಧ ಟೀ ಸ್ಪೂನ್ ಉಪ್ಪು ಗೊಜ್ಜಿಗೆ ಬೇಕಾದಷ್ಟು ಹಾಕ್ಕೊಳ್ಳೋದು. ಮಾವಿನಕಾಯಿ ತುರಿಬಿಟ್ಟಿದ್ದೀವಲ್ಲ ಅದನ್ನು ಸೇ ಮಾವಿನಕಾಯಿ ಹಾಕಿ ಹಾಗೆ ಕಲಿಸ್ಕೋಬೇಕು. ಜಾಸ್ತಿ ಹೊತ್ತು ಬೇಯಲಿಕ್ಕೆ ಬಿಡಬಾರ್ದು. ಮಾವಿನಕಾಯಿ ಹಸಿಯಾಗೇ ಇರಬೇಕು, ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕಷ್ಟೇ. ಈಗ ಆಗಿದೆ. ಸ್ಟವ್ ಆಫ್ ಮಾಡಿ ಇದು ಅನ್ನದ ಜೊತೆ ಕಲಿಸ್ಕೊಳ್ಳೋಣ. ಉಪ್ಪು ಸಾಕಾಗಿಲ್ಲ ಅಂತ ಹೇಳಿದ್ರೆ ಅನ್ನಕ್ಕೆ ಉಪ್ಪು ಸೇರಿಸ್ಕೋಬೇಕು. ಹೇಳ್ತೀನಿ, ವೇಟ್ ಮಾಡಿ. ಬಿಸಿ ಅನ್ನನ ಒಂದು ಅಗಲವಾದ ಪಾತ್ರೆಯಲ್ಲಿ ಹಾಕ್ಕೊಂಡು ತಣ್ಣಗೆ ಮಾಡ್ಕೋಬೇಕು. ಅನ್ನ ಜಾಸ್ತಿ ಕಲಿಸ್ಬಾರ್ದು, ಅನ್ನ ಎಲ್ಲ ಒಡ್ಕೊಂಡು ಮುದ್ದೆ ಆಗ್ಬಿಡುತ್ತೆ. ಸೊ ಮಾಡಿದ ತಕ್ಷಣವೇ ಒಂದು ಪ್ಲಾ ಪ್ಲೇಟ್ಗೆ ತೆಗೆದು ಹೀಗೆ ಹರಡ್ಕೊಂಡಿದ್ರೆ ಅನ್ನ ಚೆನ್ನಾಗಿ ಬರುತ್ತೆ, ಉದುರುದ್ರಾಗಿರುತ್ತೆ ಚಿತ್ರಾನ್ನ. ಯಾವಾಗಲೂ ಚಿತ್ರಾನ್ನ ಮಾಡುವಾಗ ಅನ್ನ ಉದುರಾಗಿದ್ರೇ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಗೊಜ್ಜಿಗೆ ಉಪ್ಪು ಏನಾದರೂ ಕಡಿಮೆ ಅನಿಸಿದ್ರೆ ಈಗ ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಗೊಜ್ಜು ಸೇರಿಸ್ಕೊಂಡು ಕಲಿಸ್ಕೋಬೋದು. ಸೊ ಅದರಿಂದ ಉಪ್ಪನ್ನು ನೋಡಿಕೊಂಡು ಗೊಜ್ಜಿಗೆ ಹಾಕ್ಕೋಬೇಕು. ಮತ್ತು ಅನ್ನಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಕಲಸುವಾಗ ಹಾಕ್ಕೋಬೋದು. ಯಾಕಂದರೆ ಅನ್ನ ನಾವು ಮಾಡುವಾಗ ಆಲ್ರೆಡಿ ಉಪ್ಪು ಹಾಕಿರ್ತೀವಿ. ಸೊ ಅದ್ರ ಕಾಂಬಿನೇಷನ್ ಮಾಡುವಾಗ ಉಪ್ಪು ಜಾಸ್ತಿ ಆಗ್ಬೋದು. ಅದರಿಂದ ನೋಡಿಕೊಂಡು ಸರಿಯಾದ ಮಿಶ್ರಣ ಹಾಕ್ಕೋಬೇಕು. ಅನ್ನ ತಣ್ಣಗಾಗಿದೆ. ಸೊ ಕೈಯಲ್ಲಿ ನೋಡಿ ಹಿಂಗೆ ತೆಗೆದ್ರೂ ಉದುರುದ್ರಾಗಿದೆ, ಬೆಚ್ಚಗಿದೆ ಅನ್ನ. ಸೊ ಈಗ ನಾವು ಗೊಜ್ಜನ್ನು ಸೇರಿಸ್ಕೊಂಡು ಕಲಿಸ್ಕೋಬೋದು. ಯಾವುದಾದ್ರು ಗಡ್ಡೆ ಇದ್ದರೆ ಅನ್ನ ಈ ಥರ ಬಿಡಿಸ್ಕೋಬೇಕು, ಬಿಡಿಸ್ಕೊಂಡು ಕಲಿಸ್ಕೋಬೇಕು. ಕಲಿಸ್ಕೊಂಡು ನಾವು ಮಿಶ್ರಣ ಮಾಡಿಟ್ಟಿದ್ವಲ್ಲ ಚಿತ್ರಾನ್ನ ಮಾವಿನಕಾಯಿ ಗೊಜ್ಜು, ಆ ಗೊಜ್ಜನ್ನು ಇದ್ರ ಜೊತೆ ಸೇರಿಸ್ಕೋಬೇಕು. ಸೊ ಸೇರಿಸ್ಕೊಂಡು ಕಲಿಸ್ಕೋಬೇಕು. ತುಂಬ ಚೆನ್ನಾಗಿರುವಂತಹ ಒಂದು ರೆಸಿಪಿ ಇದು. ಅನ್ನ ಜಾಸ್ತಿ ಕಲಿಸ್ಬಾರ್ದು, ಯಾಕಂದರೆ ನುಚ್ಚಿನಿಂದ ಮಾಡಿದಂಥ ಅನ್ನ ಥರ ಆಗ್ಬಿಡುತ್ತೆ. ಸೊ ಮೀಡಿಯಮಾಗಿ ಆರಿದ ತಕ್ಷಣವೇ ಗೊಜ್ಜು ಹಾಕ್ಕೊಂಡು ಕಲಿಸ್ಕೋಬೇಕು. ಕಲಸಿ ಒಂದು ಇಮಿಡಿಯೇಟ್ಗೂ ತಿನ್ಬೋದು, ಇಲ್ಲ ಒಂದು ಅರ್ಧ ಗಂಟೆ ಆದರೂ ಬಿಟ್ಟು ತಿಂದರೆ ತುಂಬ ರುಚಿಯಾಗಿರುತ್ತೆ. ಅನ್ನ ಕಲಸಿಟ್ಟಿದ್ದು ಚಿತ್ರಾನ್ನ ತುಂಬಾ ರುಚಿಯಾಗಿರುತ್ತೆ. ಹಬ್ಬಗಳಲ್ಲಿ ಈ ಥರ ಒಂದು ಚಿತ್ರಾನ್ನ ಮಾಡ್ಕೊಳ್ತಾರೆ. ಮತ್ತು ಇದಕ್ಕೆ ವಡೆ ಕಾಂಬಿನೇಷನ್ ಮಾಡ್ತಾರೆ, ಇಲ್ಲದಿದ್ದರೆ ಪಲ್ಯಗಳು ಮಾಡಿಕೊಂಡು ತಿನ್ಬೋದು. ತುಂಬ ರುಚಿಯಾದಂತಹ ಒಂದು ಟ್ರೆಡಿಷ್ನಲ್ ಚಿತ್ರಾನ್ನ ಇದು. ಎಲ್ಲರೂ ಎಲ್ಲರೂ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ಗೆ ಹಾಕ್ಕೊಳ್ಳೋದು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ.